ಯತ್ನಾಳ್ ಹಾಕಿದ ಬಾ*ಬ್ ಬ್ಲಾಸ್ಟ್, ಅದಕ್ಕೆ ವಿಜಯೇಂದ್ರ ಆಕ್ಷನ್ ಇಷ್ಟೊಂದು ಫಾಸ್ಟ್. ನೋಡಿ, ಬಸನಗೌಡ ಪಾಟೀಲ್ ಯತ್ನಾಳ್ ಹಾಗೂ ವಿಜಯೇಂದ್ರ ಅವ್ರ ನಡುವಿನ ಯುದ್ಧ ಗೊತ್ತಿರುವಂಥದ್ದು. ಆದ್ರೆ ಈಗ ಕ್ಲೈಮ್ಯಾಕ್ಸ್ ಹಂತಕ್ಕೆ ಬಂದಿದೆ. ನಾನು ಬರೀ ಅವರೊಂದು ಟೀಮ್ ಮಾಡಿದ್ದಾರೆ, ಇವರೊಂದು ಟೀಮ್ ಮಾಡಿದ್ದಾರೆ ಇಷ್ಟೇ ಹೇಳೋದಿಲ್ಲ. ಅದನ್ನ ಮೀರಿ ಅವ್ರ ನಡುವಿನ ಕದನ ಈಗ ತಾರ್ಕಿಕ ಘಟ್ಟಕ್ಕೆ ಬಂದಿದೆ, ತಾರ್ಕಿಕ ಅಂತ್ಯದತ್ತ ಮುಖ ಮಾಡಿ ನಿಂತಿದೆ. ಹೇಗೆ? ಸುಮ್ಮನೆ ಹೇಳ್ತಾ ಇಲ್ಲ ನಾನು, ವಿತ್ ಪಾಯಿಂಟ್ಸ್ ಹೇಳ್ತಾ ಇದ್ದೀನಿ ನಿಮಗೆ ಯಾವ ರೀತಿ ನಡೀತಾ ಇದೆ ಇಬ್ಬರದ್ದು ಯುದ್ಧ ಅಂತ ಹೇಳಿ. ಹಾಗೂ ತೆರೆಮರೆಯಲ್ಲಿ ನಡೀತಾ ಇರೋದೇನು, ಹೈಕಮಾಂಡ್ ಗಮನಕ್ಕೆ ಬಂದಿರೋದೇನು, ಹೈಕಮಾಂಡ್ ಹೇಳಿರೋದೇನು, ಅಂತಿಮವಾಗಿ ಆಗೋದೇನು, ಎಸ್, ಎಲ್ಲ ವಿವರಗಳನ್ನ ಕೊಡೋ ಸಲುವಾಗಿ ನಾನು ಬಂದಿದ್ದೇನೆ. ಆತ್ಮೀಯರೇ, ವಾರ್ತೆ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ವೀರೇಂದ್ರ ಉಪ್ಪುಂದ. ನೋಡಿ, ಕೆಲವೆಲ್ಲ ಬಹಳ ಇಂಟ್ರೆಸ್ಟಿಂಗ್ ಪಾಯಿಂಟ್ಸ್ ಇದೆ. ಯತ್ನಾಳ್ ಕೂಡ ನಿಮಗೆ ಗೊತ್ತು, ಒಂದ್ ರೀತಿ ವರ್ಣರಂಜಿತ ರಾಜಕಾರಣಿ. ವಿಜಯೇಂದ್ರ ಅವರು ರಾಜ್ಯಾಧ್ಯಕ್ಷರಾದ ನಂತರ ಯತ್ನಾಳ್ ಅವ್ರನ್ನ ಹ್ಯಾಂಡಲ್ ಮಾಡೋದಷ್ಟೇ ಅಲ್ಲ, ಜೊತೆಗೆ ರಮೇಶ್ ಜಾರಕಿಹೊಳಿ, ಅರವಿಂದ ಲಿಂಬಾವಳಿ, ಕುಮಾರ್ ಬಂಗಾರಪ್ಪ, ಪ್ರತಾಪ್ ಸಿಂಹ, ಸಿಟಿ ರವಿ, ಸುನಿಲ್ ಕುಮಾರ್, ಬಹಳ ದೊಡ್ಡ ಟೀಮೇ ಇದೆ ಬಿಡಿ. ಅವರೆಲ್ಲರೂ ಒಟ್ಟಾಗಿ ನಿಂತು ಬಿಟ್ಟಿದ್ದಾರೆ. ಹೀಗಿರುವಾಗ ಏನ್ ನಡೀತಾ ಇದೆ ಬಿಜೆಪಿಯ ಒಳಮನೆಯಲ್ಲಿ, ಅದಕ್ಕೋಸ್ಕರ ನಿಮ್ಗೆ ಹೇಳೋ ಸಲುವಾಗಿಯೇ ಒಂದಷ್ಟು ಪಾಯಿಂಟ್ಸ್ ಮಾಡ್ಕೊಂಡ್ ಬಂದಿದ್ದೀನಿ. ಇದರಲ್ಲಿ ಬಹಳ ಇಂಟ್ರೆಸ್ಟಿಂಗ್ ಆಗಿರುವಂಥದ್ದು ಹೈಕಮಾಂಡ್ನ ಪಾತ್ರ. ಸಿ, ಹೈಕಮಾಂಡ್ಗೆ ಇವೆಲ್ಲ ಗೊತ್ತಿಲ್ಲ ಅಂತ ಅಲ್ಲ, ನಿಮ್ಗೆ ಒಂದು ಗೊತ್ತಿರಲಿ, ಯಾವಾಗ್ಲೂ ಅಷ್ಟೇ ದೆಹಲಿಯಲ್ಲಿ ಕುಳಿತಂತಹ ವರಿಷ್ಠರಿಗೆ ರಾಜ್ಯದಲ್ಲಿ ಒಬ್ಬರದ್ದೇ ಮೇಲುಗೈ ಇರಬಾರ್ದು, ಅಲ್ಲಿ ಡಿವಿಷನ್ ಇರಬೇಕು. ಸಿ, ಡಿವೈಡ್ ಅಂಡ್ ರೂಲ್, ಅದೇ ಅವ್ರ ಆಟ, ಆಯ್ತಾ? ಈಗ ಏನಾಯ್ತು ರಾಜ್ಯದಲ್ಲಿ? ಸಿ, ವಕ್ಫ್ ಇಶ್ಯೂ ಭುಗಿಲೇಳ್ತು. ಸಿ, ರೈತರ ಪಹಣಿ ಪತ್ರದೆಲ್ಲ ಇದು ವಕ್ಫ್ ಆಸ್ತಿ ಅಂತೇಳಿ ಬಂದ ಮೇಲೆ ಸುಮ್ ಕೈ ಕಟ್ಕೊಂಡು ಕೊರಕಾಗುತ್ತಾ? ಯತ್ನಾಳ್ ಅಹೋರಾತ್ರಿ ಧರಣಿ ಕೂತ್ರು, ಶೋಭಾ ಕರಂದ್ಲಾಜೆ ಅವರು ಹೋಗಿ ಸಪೋರ್ಟ್ ಮಾಡಿದ್ರು. ಸೊ ಇಷ್ಟೆಲ್ಲ ಆಗ್ತಿರುವಾಗ ಈ ಕಡೆ ವಿಜೇಂದ್ರ ಏನ್ ಮಾಡ್ಬೇಕು ಅಂತ ಯೋಚನೆ ಮಾಡ್ತಾ ಇದ್ರು. ಆದ್ರೆ ಯತ್ನಾಳ್ ಅವರ ನೆಕ್ಸ್ಟ್ ಸ್ಟೆಪ್ಗೋಸ್ಕರ ಅವ್ರು ಕಾಯ್ತಾ ಇದ್ರು. ಯತ್ನಾಳ್ ನೆಕ್ಸ್ಟ್ ಸ್ಟೆಪ್ನ ಮೂವ್ ಮಾಡಿದ್ರು, ಪಾನ್ ಮೂವ್ ಆಯ್ತು, ಶುರು ಆಯ್ತು ಕದನ, ಆಗ್ಲೇ ಶುರು ಆಯ್ತು ಕದನ. ಏನಾಯ್ತು? ಅದನ್ನ ಹೇಳ್ತೀನಿ ನಾನು ನಿಮ್ಗೆ. ನೋಡಿ, ಇದೇ ನವೆಂಬರ್ 25ರಿಂದ ಡಿಸೆಂಬರ್ 25ರವರೆಗೆ ಒಂದು ತಿಂಗಳು, ಪೂರ್ತಿ ಒಂದು ತಿಂಗಳು ಒಂದು ಅಭಿಯಾನವನ್ನು ನಡೆಸಲಿಕ್ಕೆ ಯತ್ನಾಳ್, ರಮೇಶ್ ಜಾರಕಿಹೊಳಿ, ಅರವಿಂದ ಲಿಂಬಾವಳಿ ಅಂಡ್ ಟೀಮ್, ದೊಡ್ಡ ಟೀಮ್ ಇದೆಯಲ್ಲ, ಅವರೆಲ್ಲರೂ ಸೇರ್ಕೊಂಡಿದ್ದಾರೆ. ಅವರೆಲ್ಲರೂ ಶುರು ಮಾಡ್ಕೊಂಡ್ಬಿಟ್ಟಿದ್ದಾರೆ ಆಗ್ಲೇ. ಏನ್ ನಡೀತಾ ಇದೆ? ಸಿ, ಅವರು ಒಬ್ಬೊಬ್ಬರಿಗೆ ಒಂದೊಂದು ಜವಾಬ್ದಾರಿನ ಕೊಟ್ಟು ಹಾಗೆ ಹಲವು ಜಿಲ್ಲೆಗಳಿಗೆ, ಫಾರ್ ಎಕ್ಸಾಂಪಲ್ ಬೀದರ್, ಕಲಬುರಗಿ, ಯಾದಗಿರಿ, ವಿಜಯಪುರ, ಬಾಗಲಕೋಟೆ, ಬೆಳಗಾವಿ, ಮೊದಲ ಹಂತದಲ್ಲಿ ಈ ಜಿಲ್ಲೆಗಳಲ್ಲಿ ಪ್ರವಾಸವನ್ನ ಮಾಡಿ ಅಲ್ಲಿ ಒಂದು ಜನಜಾಗೃತಿ ಅಭಿಯಾನವನ್ನ ಮಾಡಬೇಕು ಅಂತ ಹೊರಟ್ಬಿಟ್ಟಿದ್ದಾರೆ, ಅನೌನ್ಸ್ ಮಾಡೇ ಬಿಟ್ಟಿದ್ದಾರೆ. ನಿನ್ನೆ ಕುಮಾರ್ ಬಂಗಾರಪ್ಪ ಅವ್ರ ಮನೆಯಲ್ಲಿ ಮೀಟಿಂಗ್ ಮಾಡಿ, ಸೊ ಅಲ್ಲಿ ಡೈರೆಕ್ಟ್ ಆಗಿ ಹೇಳೇ ಬಿಟ್ರು, ಪ್ರೆಸ್ ಕಾನ್ಫರೆನ್ಸ್ ಮಾಡಿ ಹೇಳಿದ್ರು ನಾವು ಹಿಂಗೆ ಮಾಡ್ತೀವಿ ಅಂತ. ಪ್ರೆಸ್ ಅವ್ರು ಕೇಳಿದ್ರು, ಏನಂದ್ರು, ನಿಮ್ಗೆ ಇದಕ್ಕೆ ಹೈಕಮಾಂಡ್ ಅಂದ್ರೆ ಕೇಂದ್ರ ಬಿಜೆಪಿಯ ಅನುಮತಿ ಇದೆಯಾ ಅಂತ ಕೇಳಿದ್ರು. ಹಾಗೆ ಕೇಳಿದಾಗ ಯತ್ನಾಳ್ ಏನಂದ್ರು ಗೊತ್ತಾ, ಇದಕ್ಕೇನು ಕೇಂದ್ರ ಬಿಜೆಪಿ ಅನುಮತಿ ಪಡಿಬೇಕು ಅಂತ ಇಲ್ಲ, ಯಾಕಂದ್ರೆ ಈಗಾಗ್ಲೇ ಅವ್ರ ಬೆಂಬಲ ಇದೆ. ಸ್ವತಃ ನರೇಂದ್ರ ಮೋದಿ ಅವರು, ಅಮಿತ್ ಶಾ ಅವರು ಈ ಇಶ್ಯೂ ಬಗ್ಗೆ ವಾಯ್ಸ್ ರೈಸ್ ಮಾಡಿದ್ದಾರೆ, ಹೀಗಾಗಿ ಅವರ ಬೆಂಬಲ ಇದೆ ಅಂತಾನೆ ಆಯ್ತು. ಮತ್ತೆ ಕೇಂದ್ರ ಸಚಿವೆ ಶೋಭಾ ಕರಂದ್ಲಾಜೆ ಅವರೇ ಬಂದು ನಮ್ಮ ಜೊತೆ ಅಹೋರಾತ್ರಿ ಧರಣಿಯಲ್ಲಿ ಭಾಗಿಯಾಗಿದ್ರು. ಸಾಲದ್ದಕ್ಕೆ ಜಾಯಿಂಟ್ ಪಾರ್ಲಿಮೆಂಟರಿ ಕಮಿಟಿಯ ಅಧ್ಯಕ್ಷರು ಜಗದಾಂಬಿಕಾ ಪಾಲ್ ಅವ್ರ ಟೀಮ್ ಬಂದೋಯ್ತು, ಎಲ್ಲ ರಿಪೋರ್ಟ್ ತಗೊಂಡಿದ್ದಾರೆ, ಸಂಸದರೆಲ್ಲ ಬಂದೋಗಿದ್ದಾರೆ. ಹೀಗಿರುವಾಗ ಇದು ಮತ್ತಿನ್ನೇನು ಅನುಮತಿ ಅಂದ್ರೆ ಅನ್ನೋ ಅರ್ಥದಲ್ಲಿ ಅವ್ರು ಮಾತಾಡಿದ್ದಾರೆ. ಅವ್ರು ಹೇಳ್ತಿರೋದೇನಪ್ಪಾ ಅಂದ್ರೆ, ಕೇಂದ್ರ ಬಿಜೆಪಿಯ ನಾಯಕರ ತಲೆಯೇನಿದೆಯೋ ಅದನ್ನೇ ನಾವು ಮಾಡ್ತಾ ಇದ್ದೀವಿ. ವಕ್ಫ್ ಇಶ್ಯೂಗೆ ಸಂಬಂಧಪಟ್ಟ ಹಾಗೆ ಅವ್ರು ಇಷ್ಟೆಲ್ಲಾ ಭೂಮಿಯನ್ನ ಇರೋ ಬರದೆಲ್ಲ ನಮ್ದು ಅಂತೇಳಿ ಪಹಣಿ ಪತ್ರದಲ್ಲಿ ನಮೂದು ಮಾಡ್ಲಿಕ್ಕೆ ಅವಕಾಶ ಕೊಟ್ಟಿರೋದು ಯಾವುದು? 1954ರ ಗೆಜೆಟ್ ರಾಜ್ಯ ಪತ್ರ, ಅದನ್ನ ರದ್ದು ಮಾಡಬೇಕು, ಅದೇ ನಮ್ಮ ಹೋರಾಟ. ಅದನ್ನ ರದ್ದು ಮಾಡಬೇಕು ಅನ್ನೋದೇ ನಮ್ಮ ಹೋರಾಟ. ಈಗಾಗಲೇ ಹಲವೆಡೆ ರೈತರ ಭೂಮಿಯನ್ನ ಕಬ್ಜಾ ತಗೊಂಡ್ಬಿಟ್ಟಿದ್ದಾರೆ ವಕ್ಫ್ ಅಂತ ಹೇಳಿ, ಅದನ್ನ ವಾಪಸ್ ಕೊಡಬೇಕು, ಇದು ನಮ್ಮ ಹೋರಾಟ. ಈ ಹೋರಾಟ ಮಾಡೋದಕ್ಕೆ ರಾಷ್ಟ್ರೀಯ ಬಿಜೆಪಿ ನಾಯಕರ ಯಾವ ವಿರೋಧವೂ ಇಲ್ಲ, ಹೀಗಾಗಿ ನಾವು ಹೋರಾಟ ಮಾಡ್ತಾ ಇದ್ದೀವಿ, ಎಲ್ಲ ಬೆಂಬಲಿಸ್ತಾ ಇದ್ದಾರೆ, ಇದನ್ನು ಮುಂದುವರಿಸ್ತೀವಿ ಅನ್ನೋ ಮೂಲಕ ಕೇಂದ್ರೀಯ ಬಿಜೆಪಿ ನಾಯಕರದ್ದೇ ಅನುಮತಿ ಬೇಕಿಲ್ಲ ಅಂತ ಹೇಳಿದ್ಮೇಲೆ ಇನ್ನು ಬಿಜೆಪಿ ರಾಜ್ಯಾಧ್ಯಕ್ಷ ವಿಜಯೇಂದ್ರ ಅವರ ಅನುಮತಿ ಕೇಳ್ತಾರ ಅವರು? ಕೇಳ್ತಾರ ಹೋಗಿ? ಮಾತೆತ್ತಿದ್ರೆ ಅಯ್ಯ ವಿಜಯೇಂದ್ರ ಯಾವ ರಾಜ್ಯಾಧ್ಯಕ್ಷ, ನಾವು ಅವ್ನ್ ಕೇರೆ ಮಾಡಲ್ಲ, ಅವ್ನ್ ರಾಜ್ಯಾಧ್ಯಕ್ಷ ಆಗಿರೋವರೆಗೂ ಯಾವ ಸಂಘಟನೆಗೂ ಹೋಗಲ್ಲ, ಅವನ ಮಾತು ನಾವು ಕೇಳಲ್ಲ ಅಂತ ಓಪನ್ ಆಗಿ ಹೇಳ್ತಾ ಇದ್ದಾರಲ್ಲ. ಹಿಂಗಿರುವಾಗ ಹೆಂಗೋಗಿ ರಾಜ್ಯಾಧ್ಯಕ್ಷರ ಹತ್ರ, ರಾಜ್ಯ ಬಿಜೆಪಿ ಹತ್ರ ಅನುಮತಿ ಕೇಳಿದೀವಿ, ಕೇಳ್ತೀವಿ ಅಥವಾ ಅವ್ರ ಅನುಮತಿ ಬಂದಿದ್ಯಾ ಅನ್ನೋ ಪ್ರಶ್ನೆನೇ ಕೇಳಲಿಲ್ಲ ಯಾರು. ಯಾಕಂದ್ರೆ ರಾಷ್ಟ್ರೀಯ ಬಿಜೆಪಿದು ಸಾಮಾನ್ಯವಾಗಿ ಹಿಂದೆ ಎಲ್ಲ ಅವ್ರೇನ್ ಹೇಳ್ತಿದ್ರು, ನಮಗೆ ರಾಷ್ಟ್ರೀಯ ಬಿಜೆಪಿ ನಾಯಕರು ಅನುಮತಿ ಕೊಟ್ಟಿದ್ದಾರೆ ಅಂತಿದ್ರು. ಈ ಸತಿ ಅದು ಬೇಡ ಅಂದ್ಬಿಟ್ಟು. ಸೊ ಹಿಂಗಿದೆ ಇಲ್ಲಿ ಟರ್ಮ್ಸು. ಸೊ ಆ ದೃಷ್ಟಿಯಿಂದ ನೋಡೋದಾದ್ರೆ ಯತ್ನಾಳ್ ಈಗ ಒಂದು ದಾಳವನ್ನ ಉರುಳಿಸಿದ್ದಾರೆ. ಪ್ರತಿದಾಳ ವಿಜಯೇಂದ್ರ ಅವರಿಂದ ಯಾವ ರೀತಿ? ವಿಜಯೇಂದ್ರ ಅವ್ರು ಏನ್ ಮಾಡಿದ್ದಾರೆ, ಅವ್ರು ಒಂದು ಟೀಮ್ ಮಾಡಿದ್ರೆ ಇವ್ರು ಮೂರ್ ಮೂರ್ ಟೀಮ್ ಮಾಡ್ಬಿಟ್ರು. ಮತ್ತೆ ಈ ಮೂರ್ ಮೂರ್ ಟೀಮ್ ಹೆಂಗ್ ಮಾಡಿದಾರೆ ಗೊತ್ತಾ? ಒಂದು ಟೀಮ್ಗೆ ಇವರೇ ನೇತೃತ್ವ, ಆ ಟೀಮಲ್ಲಿ ರಮೇಶ್ ಜಾರಕಿಹೊಳಿನ ಸೇರ್ಸ್ಕೊಂಡಿದ್ದಾರೆ. ಹೋಗ್ತಾರ ರಮೇಶ್ ಜಾರಕಿಹೊಳಿ ವಿಜಯೇಂದ್ರನ ಕೈ ಕೆಳಗೆ ಹೋಗ್ತಾರಾ? ಬಾಯಿಗೆ ಬಂದಂಗೆ ಬೈದಿದಾರಲ್ಲ ಅವರು. ಹಿಂಗಿರುವಾಗ ಹೆಂಗ್ ಹೋಗ್ತಾರೆ ವಿಜಯೇಂದ್ರನ ಜೊತೆ? ರಮೇಶ್ ಜಾರಕಿಹೊಳಿ ಬರೋದು ಬೇಡ ಅನ್ನೋದೇ ಇವ್ರ ಸ್ಟ್ರಾಟಜಿ ಇದ್ರು ಇರ್ಬೋದು. ಹಂಗಾಗಿ ರಮೇಶ್ ಜಾರಕಿಹೊಳಿನ ತಮ್ಮ ಟೀಮಲ್ಲಿ ಸೇರ್ಸ್ಕೊಂಡಿದ್ದಾರೆ. ಇನ್ನು ಎರಡನೇ ಟೀಮು, ಆ ಟೀಮ್ ಹೋಗೋದು ವಿಜೇಂದ್ರ ಅವ್ರ ಟೀಮು ರಾಯಚೂರು, ಯಾದಗಿರಿ, ಕೊಪ್ಪಳ ಈ ಕಡೆ ಪ್ರವಾಸ ಮಾಡ್ತಾ ಇದೆ. ಇನ್ನು ಸೆಕೆಂಡ್ ಟೀಮು ಆರ್ ಅಶೋಕ್ ನೇತೃತ್ವ. ನೋಡಿ, ಆರ್ ಅಶೋಕ್ ಈಗ ವಿಧಾನಸಭೆ ವಿರೋಧ ಪಕ್ಷದ ನಾಯಕ, ಅದೇ ಸ್ಥಾನಕ್ಕೆ ಬರಬೇಕು ಅಂತ ಯತ್ನಾಳ್ ಹೋರಾಟ ಮಾಡ್ತಾ ಇದ್ರು, ಅದು ಸಿಗ್ಲಿಲ್ಲ. ಸೊ ಅವ್ರ ಜೊತೆ ಯತ್ನಾಳ್ ಹಾಕಿದ್ದಾರೆ. ಯತ್ನಾಳ್ ಹೋಗ್ತಾರಾ? ಆರ್ ಅಶೋಕ್ ಜೊತೆ ಹೋಗ್ತಾರಾ? ಅಸೆಂಬ್ಲಿಯಲ್ಲೇ ಅಶೋಕ್ ಮಾತು ಕೇಳಲ್ಲ, ಸಿ, ಅಸೆಂಬ್ಲಿ ಒಳಗಡೆ ಅಶೋಕ್ ಈಗ ಲೀಡರ್ ಹೌದಾ ಅಲ್ಲಿ ಬಿಜೆಪಿ ಅವರಿಗೆಲ್ಲ? ವಿರೋಧ ಪಕ್ಷದ ನಾಯಕ ಅಂದ್ರೆ ಶಾಡೋ ಚೀಫ್ ಮಿನಿಸ್ಟರ್. ಸಿ, ಇವರಿಗೆಲ್ಲ ಲೀಡರ್ ಅವರು, ಯಾರ್ಯಾರು MLAಗಳಿದ್ದಾರೆ ಅವರಿಗೆಲ್ಲ. ಅವ್ರನ್ನ ಕ್ಯಾರೇ ಅನ್ನಲ್ಲ ಯತ್ನಾಳ್. ಹಿಂಗಿರುವಾಗ ಹೋಗ್ತಾರೆ ಅವರು ಆ ಟೀಮಲ್ಲಿ. ಪ್ರೀತಮ್ ಗೌಡ ಎಲ್ಲ ಮಾತಾಡಿ ಇಲ್ಲ ನಮ್ಮ ಟೀಮಲ್ಲಿ ಬರ್ತಾರೆ ಹಾಗೆ ಹೀಗೆ ಅಂತ ಹೇಳ್ತಿದ್ದಾರೆ. ಬಟ್ ಯತ್ನಾಳ್ ಹೋಗ್ತಾರಾ? ಹೋಗೋ ಮನಸ್ಥಿತಿಯವರ, ಆ ಜಾಯಮಾನ್ದವರ? Don't care attitude ಅವ್ರದ್ದು ಕೂಡ. ಸಿ, ಆ ಟೀಮ್ ಹೋಗ್ತಾ ಇರೋದು ಹಳೆ ಮೈಸೂರು, ಕರಾವಳಿ ಈ ಭಾಗದೆಲ್ಲ ಸಂಚಾರ ಮಾಡ್ತಾ ಇದೆ. ಇನ್ನು ಮೂರನೇ ಟೀಮ್, ಇದು ಬಹಳ ಇಂಟ್ರೆಸ್ಟಿಂಗ್ ಆಗಿದೆ. ಇದಕ್ಕೆ ಛಲವಾದಿ ನಾರಾಯಣ ಸ್ವಾಮಿ ಅವರ ನೇತೃತ್ವ. ಜೊತೆಗೆ ಯಾರ್ಯಾರು ಹೋಗೋರು? CT Ravi, Chalavadi Narayana ಸ್ವಾಮಿಯವರು ವಿಧಾನ ಪರಿಷತ್ನ ವಿರೋಧ ಪಕ್ಷದ ನಾಯಕರು. ಆ ಸ್ಥಾನಕ್ಕೆ ಬರಬೇಕು ಅಲ್ಲಿ ಭಾರಿ ಹೋರಾಟ ಮಾಡಿದ್ರು CT Ravi. So ಅವ್ರನ್ನ ಛಲವಾದಿ ಕೆಳಗೆ ಹಾಕಿದ್ರು. ಇರಲ್ವಾ ಅಲ್ಲಿ ಪರ್ಸನಲ್ ಆಗಿ ಒಂದು ರೈವಲ್ರಿ ಇರಲ್ವಾ? ಯಾವಾಗ ತನ್ನ ಸ್ಥಾನವನ್ನ ಕಿತ್ಕೊಂಡು ಇನ್ನೊಬ್ರು ಬಂದು ಕೂತಿದ್ದಾರೆ ಅಂದ್ರೆ ಒಂದೇ ಪಕ್ಷ ಆದ್ರೂ ಇರಲ್ವಾ? ಈಗ ಯತ್ನಾಳ್ ಹಾಗೂ ವಿಜೇಂದ್ರ ನಡುವೆ ಇಲ್ವಾ? ಸೊ ಆ ರೀತಿ ಇದೆ. CT Ravi ಬರ್ದೇ ಇದ್ರು ಓಕೆ ಅನ್ನೋ ಲೆಕ್ಕಾಚಾರಕ್ಕಾಯ್ತು. ಮತ್ತೆ ಈ ಟೀಮ್ನ ಸಂಚಾಲಕರು ಯಾರು ಗೊತ್ತಾ? ಸುನಿಲ್ ಕುಮಾರ್ ಅವರು. ವಿಜೇಂದ್ರ ಅವ್ರ ಜೊತೆ ವಿಜೇಂದ್ರ ಅವ್ರ ಕೈ ಕೆಳಗೆ ಹೋಗ್ಬೇಕು. ಅವ್ರು ಹೋದ್ರು ಹೋಗ್ಬೋದೇನೋ, that's different. But ಒಳಗಿನಿಂದ ಮನಸ್ಸಿನಿಂದ ಹೋಗಲ್ಲ ಅವರು. ಅದಂತೂ ನೀವು ಕೇಳಿ ಅವ್ರನ್ನ ಆಫ್ the record ಮಾತಾಡ್ಸಿ ನೋಡಿ, ಹೇಳ್ತಾರೆ. ಆನ್ ರೆಕಾರ್ಡ್ ಹೇಳಲ್ಲ ಬಿಡಿ, ಇದು ಆಫ್ the record ಮಾತಾಡಿದ್ರೆ ಅವರು ಹೇಳ್ತಾರೆ. ಇನ್ನು ಇದೇ ಟೀಮ್ಗೆ ಅರವಿಂದ ಲಿಂಬಾವಳಿ ಅವ್ರನ್ನೂ ಸೇರಿಸಿದ್ದಾರೆ. ಅರವಿಂದ ಲಿಂಬಾವಳಿ ಅವರೇ ಎಲ್ಲ ಕಡೆ ಪ್ರೆಸ್ ಕಾನ್ಫರೆನ್ಸ್ ಅಲ್ಲಿ ಮಾತಾಡ್ತಾ ಇರೋದು, ಬಿಹೈಂಡ್ the screen ಇದೆಲ್ಲ ಪ್ಲಾನ್ ರೆಡಿ ಮಾಡ್ತಾ ಇರೋದು. ಅವ್ರು ಒಳ್ಳೆ ಸಂಘಟಕ, ಸಂಘಟನೆ ಅವ್ರಿಗೆ ಚೆನ್ನಾಗ್ ಗೊತ್ತು, ಅವರೇ ಇದೆಲ್ಲ ಪ್ಲಾನ್ ಮಾಡ್ತಿರೋದು. ಅವ್ರನ್ನ ಆ ಟೀಮಿಗೆ ಸೇರಿಸಿದ್ದಾರೆ. ಛಲವಾದಿ ನಾರಾಯಣ ಸ್ವಾಮಿ ಅವರು ಕೂಡ ದಲಿತ ಸಮುದಾಯದವರು. ಅರವಿಂದ ಲಿಂಬಾವಳಿ ದಲಿತ ಸಮುದಾಯದಲ್ಲಿ ಬಿಜೆಪಿಯಲ್ಲಿ ತಾನೇ ದೊಡ್ಡ ಲೀಡರ್ ಅಂತ ಅನ್ಕೊಂಡಿರುವಾಗ ಅವ್ರು ಹೆಂಗ್ ಹೋಗ್ತಾರೆ ಇವ್ರ ಕೈ ಕೆಳಗೆ? ಹೋಗ್ಲಿಕ್ಕೆ ಆ ಇಗೋ ಬಿಡುತ್ತಾ? ಸೊ ಇಗೋ ಹಟ್ ಮಾಡುವಂತ ಕೆಲಸಗಳು ಈ ರೀತಿಯಾಗಿ ನಡೆದಿದೆ. ಇದನ್ನೆಲ್ಲ ಹೈಕಮಾಂಡ್ ಸೂಕ್ಷ್ಮವಾಗಿ ಗಮನಿಸಿದೆ. ಮತ್ತು ಸೂಕ್ಷ್ಮವಾಗಿ ಗಮನಿಸಿರೋದಷ್ಟೇ ಅಲ್ಲ, ಮತ್ತು ಹೈಕಮಾಂಡ್ ಏನ್ ಮಾಡಿದೆ ನೀವು ಹೇಳ್ತೀನಿ, ಇದನ್ನೆಲ್ಲ ಗಮನಿಸಿ ಮೌನವನ್ನು ವಹಿಸಿದೆ. ಎಲ್ಲೂ ಕೂಡ ಇವ್ರ ಮೇಲೆ ಕ್ರಮ ಆಗ್ಬೇಕು, ರೆಬೆಲ್ಸ್ ಅನ್ನುವಂತಹ ವಿಜಯೇಂದ್ರ ಅವ್ರ ಮಾತಿಗೆ ಸೊಪ್ಪು ಹಾಕ್ತಾ ಇಲ್ಲ. ಅಲ್ಲಿಗೆ ಇಂಡೈರೆಕ್ಟ್ ಆಗಿ ಸಪೋರ್ಟ್ ಮಾಡ್ದಂಗೆ ಆಯ್ತಲ್ಲ. ಮತ್ತೆ ಈ ಮೂರು ಎಲೆಕ್ಷನ್ ಏನು ಬೈ ಎಲೆಕ್ಷನ್ ನಡೆದಿದೆಯಲ್ಲ, ಅದ್ರ ರಿಸಲ್ಟ್ ಬಂದ ನಂತರ ಯಾವ್ಯಾವ ತರ ಟರ್ನ್ ಟ್ವಿಸ್ಟ್ ತೆಗೆದುಕೊಳ್ಳುತ್ತೋ ಹೇಳಕ್ ಸಾಧ್ಯ ಇಲ್ಲ. ಅದರಲ್ಲೂ ಸಂಡೂರ್ದು ಬಹಳ ಕುತೂಹಲ ಇದೆ, ಏನಾಗುತ್ತೆ ಅಂತ ನೋಡ್ಬೇಕು. ಇಷ್ಟೆಲ್ಲದರ ನಡುವೆ ಹೈಕಮಾಂಡ್ ಒಂದು ತೀರ್ಮಾನಕ್ಕೆ ಬಂದಿದೆ, ಸದ್ಯಕ್ಕೆ ಹಿಂಗೆ ಇರಲಿ, ನಾ ಹೇಳಿದ್ನಲ್ಲ ಡಿವೈಡ್ ಅಂಡ್ ರೂಲ್, ಸದ್ಯಕ್ಕೆ ನೋಡ್ಕೊಳ್ಳೋಣ, ಕಾಂಗ್ರೆಸ್ ಸರ್ಕಾರದಲ್ಲಿ ಏನೇನು ಬೆಳವಣಿಗೆ ಆಗುತ್ತೆ ಅನ್ನೋದನ್ನ ಸೂಕ್ಷ್ಮ ಗಮನಿಸೋಣ, ಅದಾದ ನಂತರ ನಾವು ಮುಂದಿನ ತೀರ್ಮಾನ ಮಾಡೋಣ ಅನ್ನುವ ಲೆಕ್ಕಾಚಾರದಲ್ಲಿ ಸುಮ್ಮನಿದ್ದಾರೆ. ಅಂದ್ರೆ ಯಾವ ರೀತಿ ಇವ್ರ ಹೋರಾಟ ಇರೋದು ರಾಜ್ಯಾಧ್ಯಕ್ಷರನ್ನು ಬದಲಾಯಿಸಬೇಕು ಅಂತ, ರಾಜ್ಯಾಧ್ಯಕ್ಷ ವಿಜಯೇಂದ್ರ ಅವ್ರದ್ದಿರೋದು ಯತ್ನಾಳ್ ಅವ್ರನ್ನ ಪಾರ್ಟಿಯಿಂದ ತೆಗಿಬೇಕು, ರಮೇಶ್ ಜಾರಕಿಹೊಳಿ ಅವ್ರನ್ನ ತೆಗಿಬೇಕು, ಇವೆಲ್ಲ ಅವ್ರ ಅಜೆಂಡಾ ಇದೆ. ಯಾರ ಅಜೆಂಡಾ ಗೆಲ್ಲುತ್ತೆ, ಯಾರ ಅಜೆಂಡಾ ಸೋಲುತ್ತೆ, ಈ ಕದನದಲ್ಲಿ ಈಗ ತಾರ್ಕಿಕ ಘಟ್ಟಕ್ಕೆ ಬಂದಿದೆ, ಯಾರು ಗೆಲ್ತಾರೆ ಯಾರು ಸೋಲ್ತಾರೆ. ಎಸ್, ನಿಮ್ಮ ಅಭಿಪ್ರಾಯವನ್ನ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನೀವಿನ್ನು ವಾರ್ತೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.